ಎಲ್ಲರಿಗೂ ನಮಸ್ಕಾರ. ನಾನು ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಸಂಚಿಕೆಯಲ್ಲಿ ಇವತ್ತಿನ ಮನಸ್ಸಿನ ಸ್ಥಿರತೆಯಲ್ಲಿ ಯಾವ ಒಂದು ವಿಷಯನ ತಗೊಂಡು ಬಂದಿದ್ದೀನಿ ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನನ್ನೆಲ್ಲ ಸ್ನೇಹಿತರು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ನ ನೋಡೋದಾದರೆ ನೋಡೋಕ್ಕಿಂತ ಮುಂಚೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಕಮೆಂಟ್ಸನ್ನು ಬರೀರಿ. ನಿಮ್ಮ ಕಮೆಂಟ್ಸ್ ಓದೋದು ಅಂದರೆ ನಂಗೆ ತುಂಬ ಇಷ್ಟ. ಇವಾಗ 2 ಡೇಸ್ದಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಓಕೆ, ಹಾಗಾದರೆ ಇವತ್ತಿನ ಒಂದು ಮನಸ್ಸಿನ ಸ್ಥಿರತೆಯಲ್ಲಿ ಯಾವ ಒಂದು ಸಬ್ಜೆಕ್ಟನ್ನು ತೊಗೊಂಬಂದಿದ್ದೀನಿ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಕೆಲವೊಂದಿಷ್ಟು ವಿಷಯಗಳು ನಮ್ಮ ಬುದ್ಧಿಶಕ್ತಿಗೆ ಹೋಗುತ್ತಾ, ಕೆಲವೊಂದಿಷ್ಟು ವಿಷಯಗಳು ನಮ್ಮ ಹೃದಯಕ್ಕೆ ಹೋಗುತ್ತೆ. ಹೃದಯಕ್ಕೆ ಹೋಗಿದ್ದು ಬಹಳ ವರ್ಷದ ಕಾಲ ಅದು ಶಾಶ್ವತವಾಗಿ ಉಳಿಯುತ್ತೆ. ಚಿರರಾಮ ಅಂತ ಹೇಳ್ತೀವಲ್ಲ, ಆ ಥರ ಚಿರರಾಮವಾಗಿ ಉಳಿಯುತ್ತೆ, ಸದಾ ಉಳಿತಾನೆ ಇರುತ್ತೆ. ಬಟ್ ಬುದ್ಧಿಮಟ್ಟಕ್ಕೆ ಹೋಗಿದ್ದು ಕೆಲವಷ್ಟು ದಿವಸ ಮಾತ್ರ ಉಳಿಯೋಕ್ಕೆ ಸಾಧ್ಯ. ಕೆಲವೊಂದು ಸ್ವಲ್ಪ ದಿವಸ ಆದಂಗೆಲ್ಲ ಅದು ಮಾಸಿ ಹೋಗಿಬಿಡುತ್ತೆ. ಹಾಗಾಗಿ ಹೃದಯಕ್ಕೆ ಸಂಬಂಧಪಟ್ಟಿದ್ದ ಕೆಲವೊಂದಿಷ್ಟು ವಿಷಯಗಳು ಯಾವ್ಯಾವ ರೀತಿಯಾಗಿರುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಇವತ್ತಿನ ವಿದ್ಯಾರ್ಥಿಗಳಂತ ಹಿಡ್ಕೋಬೋದು ಅಥವಾ ನಾವು ಹಳೆ ಕಾಲದಲ್ಲಿದ್ದಂಥ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮನ್ನು ಹಿಡಿದು ಕೂಡ ಇನ್ಕ್ಲೂಡ್ ಮೀ. ಇವಾಗ ನಾವು ಸ್ಟಡಿ ಮಾಡ್ತಿರ್ಬೇಕಾದ್ರೆ ಅದನ್ನು ಎಕ್ಸಾಮ್ಗೆ ಬರಿಬೇಕು, ಇದು ಎಕ್ಸಾಮಿಗೆ ಸಂಬಂಧಪಟ್ಟಿದ್ದು, ಇದು ಈ ವರ್ಷಕ್ಕೆ ನಂಗೆ ಪಾಸ್ ಆದರೆ ಸಾಕು, ಓಕೆ ಫಸ್ಟ್ ಕ್ಲಾಸ್ ಬಂದಾದರೂ ಸಾಕು ಅಂತ ಅದನ್ನು ಓದ್ಬಿಟ್ಟಿರ್ತೀವಿ. ಅದು ಬುದ್ಧಿಗೆ ಮಾತ್ರ ಹೋಗಿರುತ್ತೆ. ಅವತ್ತಿನ ದಿನ ಚೆನ್ನಾಗಿ ಅದನ್ನು ಎಕ್ಸಾಮ್ ಬರೆದು ಬರ್ತೀವಿ, ಫಸ್ಟ್ ಕ್ಲಾಸ್ ಎಕ್ಸಾಮ್ ಬಿಡಿಸ್ತೀವಿ, ಓಕೆ ನಾ ಬರೆದು ಬಂದೆ ಬರೆದು ಬಂದೆ ಅಂತ ಹೇಳ್ಕೊಂಡು ಬಂದುಬಿಡ್ತೀವಿ. ನೆಕ್ಸ್ಟ್ ಒಂದು 2 ಮಂತ್ಸ್ 3 ಮಂತ್ಸ್ ಆದಮೇಲೆ ಯಾರಾದರೂ ಬಂದು ಅವರೊಂದಿಷ್ಟು ಕ್ವಶನ್ಸ್ಗಳನ್ನು ವಾಪಸ್ ರಿಪೀಟ್ ನಮ್ಮನ್ನು ಕೇಳಿದಾಗ ಅದು ತಡವರ್ಷಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕಂದರೆ ನಾವು ಓದಿದ್ದು ಬುದ್ಧಿಗೆ ಮಾತ್ರ, ಅಂದರೆ ಅದು ಶಾಶ್ವತವಾಗಿ ಬೇಕು ಅಂತ ಓದಿರದೇ ಇಲ್ಲ. ಅದು ಕೆಲವೊಂದಿಷ್ಟು ವಿಷಯಗಳನ್ನು ನಾವು ಬುದ್ಧಿಗೆ ಮಾತ್ರ ಓದಿದ್ದಾಗಿರ್ತಾ, ಅಯ್ಯೋ ಮರ್ತು ಹೋಗ್ಬಿಟ್ಟೆ ಸರ್, ಅದು ನೆನಪೇ ಇಲ್ಲ ನನಗಂತ ಹೇಳ್ತೀವಿ. ಫಸ್ಟ್ ಕ್ಲಾಸ್ ಬಂದಿತ್ತಲ್ಲ ನಿನ್ನ ರಿಸಲ್ಟು, ಯಾಕೆ ಇಷ್ಟು ಜಲ್ದಿ ಮರ್ತಿ ಅಂತ ಕ್ವಶನ್ಸ್ ಕೇಳಿದ್ರು ಕೂಡ ಅದನ್ನು ಯಾರಷ್ಟು ಓದ್ಬೇಕ್ರಿ ಸರ್, ಎಕ್ಸಾಮ್ ಸಲುವಾಗಿ ಓದಿದ್ವಿ ಮುಗಿದು ಹೋಯ್ತು ಅಂತ ಹೇಳ್ತೀವಿ. ಅದೇ ಮನಸ್ಥಿತಿ ಇರುವಂಥ ಒಂದು ಹುಡುಗಿನ ನಾವು ಎಕ್ಸಾಮ್ ಬರೆದು ಬಂದಂಥ ಹುಡುಗಿನ ಆದರೂ ಕೇಳಿದ್ವಿ. ಇನ್ನೊಂದನ್ನು ನಾವು ಹಳೆ ಕಾಲದ ಅಥವಾ ಯಾವುದಾದ್ರೂ ಒಂದು ಫಿಲ್ಮ್ ಮೂವಿನ ಅವ್ರು ಇಂಟ್ರೆಸ್ಟೇ ನೋಡಿದ್ರು ಅಂತ ಕೇಳಿದರೆ, ನೀವು ಯಾವುದೇ ಹಳೆ ಪಿಕ್ಚರ್ನ ಕೇಳಿ ಅವರು ಒಂದು ಇವ್ರು 2 ಮಂತ್ಸ್ದ ಕ್ವಶನ್ ಪೇಪರ್ ಆನ್ಸರ್ ಹೇಳೋಕ್ಕಾಗದೇ ಇರೋರು ಒಂದು 2 ಇಯರ್ಸ್ 3 ಇಯರ್ಸ್ ಹಳೇದಾದಂಥ ಪಿಕ್ಚರ್ ಸ್ಟೋರಿನ ಕೇಳಿದರೆ ನೀಟಾಗಿ ಎಲ್ಲಿ ಏನೂ ಚಾಚು ಚಪ್ಪದೆ ಸಾಂಗ್ ಕೂಡ ಯಾವ ಟೈಮಿಗೆ ಬಂತು, ಆ ಸಾಂಗ್ ಕೂಡ ಎಲ್ಲಿ ಶೂಟಿಂಗ್ ಮಾಡಿದರು ಅನ್ನೋದನ್ನು ಅವರು ಅಷ್ಟೊಂದು ಚೆನ್ನಾಗಿ ಹೇಳ್ತಾನೆ ಇರ್ತಾರೆ. ಇನ್ನೊಬ್ರಕಿನ್ನ ಇನ್ನೊಬ್ರಕಿನ್ನ ತಾವು ತುಂಬ ಚೆನ್ನಾಗಿ ಹೇಳ್ತಾ ಇರ್ತಾರೆ. ಅದನ್ನು ಅವರು ಹೃದಯಕ್ಕೆ, ಅತೀ ಹೃದಯಕ್ಕೆ ಅದನ್ನು ಅತೀ ಮಾನಸಿಕೆಯಿಂದ ಅದನ್ನು ಅತೀ ಪ್ರೀತಿಯಿಂದ ಅದನ್ನು ಹೃದಯಕ್ಕೆ ಸಂಬಂಧ ತಗೊಂಡು ಅದನ್ನು ನೋಡಿರ್ತಾರೆ. ಇದು ಓದೋ ಸಲುವಾಗಿ ಬುದ್ಧಿಮಟ್ಟಕ್ಕೆ ಸಾಕಲ್ಲ ಇಷ್ಟು ಅಂದ್ಕೊಂಡು ಒಂದು ಮನಸ್ಥಿತಿಯಲ್ಲಿ ಅದನ್ನು ಆ ರೀತಿ ಓದಿರೋದ್ರಿಂದ ಅದನ್ನು ಬೇಗ ಅವರು ಮರ್ತು ಹೋಗ್ತಿರ್ತಾರೆ. ಈಗ ನಮ್ಮದೇ ಎಕ್ಸಾಂಪಲ್ ತಗೊಳ್ಳಿ, ನಾವು ತಗೊಳ್ಳೋದಾದ್ರೆ ನಾವು ಪಟ್ಟಣ ಬಾಲ್ಯದ ಹಾಡು ನೆನಪು ಹಾದು ಯಾವುದಾದ್ರೂ ಹಾಡ್ತೀರಿ ಅಂತ ಕೇಳಿದ ತಕ್ಷಣ ನಮ್ಮ ಸ್ಕೂಲ್ ಮೆಮರೀಸ್ ಬರೋದು ಆಲ್ಮೋಸ್ಟ್ ಕನ್ನಡ ಮೀಡಿಯಮ್, ನಮ್ಮದೆಲ್ಲ ಕನ್ನಡ ಮೀಡಿಯಮ್. ಕನ್ನಡ ಮೀಡಿಯಮ್ ಓದಿದ ಮಕ್ಕಳನ್ನೆಲ್ಲ ಕೇಳಿದರೆ ಒಂದೋ ಎರಡೋ ಬಾಳೆಯಲ್ಲಿ ಎರಡು, ಮೂರೋ ನಾಲ್ಕು ಅನ್ನವ ಹಾಕು ಅಂತ ಹೇಳ್ತೀವಿ. ಅದೇ ಆಮೇಲೆ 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 ಸಾಕಷ್ಟು ಹಾಡುಗಳನ್ನು ಕಲಿತ್ವಿ, ಸ್ಕೂಲಲ್ಲೆಲ್ಲ ಬಂದ್ವಿ, ಕಾಲೇಜಲ್ಲೆಲ್ಲ ಬಂದ್ವಿ, ಅವೆಲ್ಲ ನಮ್ಗೆ ಮರ್ತು ಹೋಗ್ಬಿಡ್ತಾವೆ. ಯಾಕಂದ್ರೆ ಒಂದು ಎರಡು ಬಾಳೆ ಎರಡು ಅಂದ ತಕ್ಷಣ ಎಲ್ಲರಿಗೆ ಅದು ತುಂಬ ಇಷ್ಟ ಆಗೋ ಹಾಡು. ನಾವು ಎಲ್ಲೋ ಬೇರೆ ಮಕ್ಳಿಗೂ ಕೂಡ ನಾವು ಈಗೂ ಪ್ರೆಸೆಂಟ್ ನಾವು ಯಾವುದಾದ್ರೂ ಒಂದು ಟ್ಯೂಷನ್ ತೊಗೋತೀವಪ್ಪ, ಏನಾದರೂ ಮಕ್ಳಿಗೆ ಕಲಿಸ್ತೀವಿ ಅಂದರೆ ಮೊದಲೇ ಬರ್ತಕ್ಕಂಥ ಹಾಡೇ ಇದು, ಒಂದೋ ಎರಡು ಬಾಳೆ ಎಲೆ ಎರಡು ಅನ್ನೋದು. ಯಾಕಂದ್ರೆ ಅದನ್ನು ಅಷ್ಟು ಮನ ಮುಟ್ಟು ಹಾಗೆ ನಾವು ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡಿರ್ತೀವಿ. ಹಾಗೆ ಸಾಕಷ್ಟು ನಮ್ಮ ಒಂದು ಮನಸ್ಥಿತಿಗೆ, ನಮ್ಮ ಒಂದು ಹೃದಯಕ್ಕೆ ಸಂಬಂಧಪಟ್ಟಿದ್ದ ಎಷ್ಟೋ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರ ಅಜ್ಜ ಅಜ್ಜ ಅವ್ರ ಅಜ್ಜ ಅವ್ರ ಹೆಸರುಗಳು ಯಾವುದು ನಮಗೆ ನೆನಪಿಗೆ ಬರೋದಿಲ್ಲ. ಅದೇ ಇವಾಗ ನಮ್ದು ರಾಜ್ಕುಮಾರ್ ಅಂತ ತಗೊಳ್ಳಿ, ಶಾರುಖ್ ಖಾನ್ ಅಂತ ತಗೊಳ್ಳಿ, ಅಮಿತಾಬ್ ಬಚ್ಚನ್ ತಗೊಳ್ಳಿ, ಅವ್ರ ಮಕ್ಕಳು ಮಕ್ಕಳು ಅವ್ರ ಹೆಂಡತಿ ಅವ್ರದ್ದು ಎಲ್ಲ ಬಯೋಗ್ರಫಿನೇ ನಾವು ಸ್ಟಡಿ ಮಾಡಿಬಿಟ್ಟಿರ್ತೀವಿ. ಯಾಕಂದ್ರೆ ಅವರ ಒಂದು ವ್ಯಕ್ತಿತ್ವನ ನಾವು ಅಷ್ಟೊಂದು ಪ್ರೀತಿ ಮಾಡಿರ್ತೀವಿ. ಕೆಲವೊಂದಿಷ್ಟನ್ನು ನಾವು ಅಷ್ಟು ಬುದ್ಧಿಗೆ ಮಾತ್ರ ತೊಗೊಂಡ್ಬಿಟ್ಟಿರ್ತೀವಿ. ಅದು ಹಾಗಾಗಿ ಕೇವಲ ಒಂದು ಆ ಒಂದು ವಿಷಯಕ್ಕೆ, ಆ ಒಂದು ದಿನಕ್ಕೆ, ಆ ಒಂದು ಕಾಲಕ್ಕೆ ಮಾತ್ರ ಅದು ನೆನಪಿರುತ್ತೆ. ಇದು ಆಲ್ಮೋಸ್ಟ್ ಎಲ್ಲರ ಒಂದು ಮನಸ್ಸಿನ ಸ್ಥಿರತೆ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಹಾಗೆ, ನನ್ನ ಮನೇಲಿರ್ತಕ್ಕಂಥ ಮಕ್ಕಳು ಕೂಡ ಹಾಗೆ. ಇವಾಗ 10th exam ಮುಗಿಸ್ಕೊಂಡು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಬಂದುಬಿಟ್ಟಿರ್ತಾರೆ. 10thಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ಒಂದು ಸಿಲೆಬಸ್ಸನ್ನು ಅವ್ರು ಕೇಳಿದ ತಕ್ಷಣ ಅವ್ರಿಗೆ ಪಟ್ಟಂತ ಅದು ಮೆಮ್ರಿಗೆ ಬರೋದೇ ಇಲ್ಲ. ಅದೇ ನಾವು ಯಾವುದಾದ್ರೂ ಒಂದು ಫಿಲ್ಮ್ ಸ್ಟೋರಿ ಕೇಳಿದಾಗ ಅವರು ತುಂಬ ಚೆನ್ನಾಗಿ ಹೇಳ್ತಿರ್ತಾರೆ. ಇದು ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೇ ಇರುತ್ತೆ ಅನ್ಕೋತಾ ಇದ್ದೀನಿ. ಹಾಗಾಗಿ ನಾನು ಹೇಳೋದು ಇವತ್ತಿನ ಮಕ್ಕಳಿಗೆ, ಯಾವುದೇ ಓದಿದ್ರು, ನೀವು ಏನೇ ಓದಿದ್ರು ಅದನ್ನು ನಮ್ಮ ಒಂದು ಮನಸ್ಸಿಗೆ ತೊಗೊಂಡು, ನಮ್ಮ ಒಂದು ಹೃದಯಕ್ಕೆ ತೊಗೊಂಡು, ಇದು ನನಗೆ ಲೈಫ್ ಲಾಂಗ್ ಬೇಕಾಗುತ್ತೆ, ಇದು ನನ್ನ ಲೈಫ್ ಲಾಂಗ್ ಇದು ನನಗೆ ಯೂಸ್ ಆಗುತ್ತಾ ಅಂತ ತೊಗೊಂಡು ನೀವು ಯಾವುದಾದ್ರೂ ಒಂದು ಸ್ಟಡಿನ ಮಾಡಲಿ, ಯಾವುದೇ ಸಬ್ಜೆಕ್ಟಲ್ಲಿ ಇರಲಿ, ಅದನ್ನು ಅಗದಿ ಮನಸ್ಸಿಟ್ಟು ಓದ್ರಿ, ಪ್ರೀತಿಸಿ ಓದ್ರಿ. ನೀವು ಒತ್ತಾಯಪೂರ್ವಕವಾಗಿ ನಾವು ಏನಾದರೂ ಓದ್ಬಿಟ್ರೆ ಆ ಒತ್ತಾಯ ಕ್ಷಣ ಕೇವಲ ಒಂದು ಕ್ಷಣಿಕ ಆಗಿರುತ್ತೆ, ಅದು ಶಾಶ್ವತವಾಗಿ ಉಳಿದೇ ಇಲ್ಲ. ಹಾಗಾಗಿ ನಾನು ಹೇಳೋದು, ಇವತ್ತಿನ ವಿದ್ಯಾರ್ಥಿಗಳು, ಇವತ್ತಿನ ನಮ್ಮ ಮಕ್ಕಳು ನಾಳಿನ ದೇಶದ ಪ್ರಜೆಗಳು ಅಂತ ಹೇಳ್ತೀವಿ. ಹಾಗಾಗಿ ನೀವು ಇವತ್ತಿನ ಮಕ್ಕಳು ಆಯಾ ಮನೆಗೆ ನೀವು ರೂಪಿಸ್ತಕ್ಕಂಥ ಒಂದು ಒಳ್ಳೆ ವಿದ್ಯಾರ್ಥಿಗಳಾಗಬೇಕು. ಹಾಗಾಗಿ ನಾನು ಹೇಳೋದು, ನೀವೇನೇ ಓದಿದ್ರು, ನೀವೇನೇ ಸ್ಟಡಿ ಮಾಡಿದ್ರು ಅದನ್ನು ನಿಮ್ಮದು ಅಂತ ಅದನ್ನು ಪ್ರೀತಿಸಿ ಓದಿದಾಗ ನಿಮ್ಮಲ್ಲಿ ಮೈಂಡಲ್ಲಿ, ನಿಮ್ಮ ಹೃದಯದಲ್ಲಿ ಅದು ಶಾಶ್ವತವಾಗಿ ಇರುತ್ತೆ. ಆ ಒಂದು ಶಾಶ್ವತವಾದ ಒಂದು ವಿದ್ಯೆ ನಿಮ್ಮನ್ನು ಬಹುದೊಡ್ಡಾದ ಒಂದು ವ್ಯಕ್ತಿತ್ವನಾಗಿ ಅದು ರೂಪಿಸೋಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಹಾಗಾಗಿ ಏನೇ ಮಾಡಿದ್ರು ನೀವು ಅದನ್ನು ನಿಮ್ಮ ಹೃದಯಕ್ಕೆ ತಗೊಂಡು ಒಂದು ಒಳ್ಳೆಯ ಪ್ರೀತಿಯಿಂದ ಓದ್ತೀರಿ ಅಂತ ಹೇಳ್ತಾ, ಇವತ್ತಿನ ಮನಸ್ಥಿರತೆಯಲ್ಲಿ ತಂದಿದ್ದು ನಾನು ಹೃದಯಕ್ಕೆ ಸಂಬಂಧಪಟ್ಟದ್ದ ಅಥವಾ ಬುದ್ಧಿಗೆ ಸಂಬಂಧಪಟ್ಟದ್ದ ಅಂತ ಒಂದು ಮನಸ್ಸಿನ ಸ್ಥಿರತೆಯನ್ನು ತೊಗೊಂಡು ಬಂದಿದ್ದೆ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿ ನನ್ನ ಹೊಸ ಹೊಸ ಮನಸ್ಥಿರತೆ, ಮನಸ್ಸೇ ಓ ಮನಸ್ಸೇನ ಸಪೋರ್ಟ್ ಮಾಡ್ತಾನೇ ಇರಿ ಅಂತ ಹೇಳ್ತಾ, ಸರಿ ಹಾಗಾದರೆ ಹೋಗಿ ಬರೋದಾ? ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.